बड़े मी. Three, two, one, go! Happy New Year! Cut ಕರ.
ಹೊಸ ವರ್ಷದ ಶುಭಾಶಯಗಳು ಇಡೀ ಕರ್ನಾಟಕ ಜನತೆಗೆ. Welcome back to my channel. ಬನ್ನಿ, ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವಾಗ ನಮ್ಮದು ರೂಟೀನ್ ಸ್ಟಾರ್ಟ್ ಆಗೈತೆ ರೀ. ನಾನು ಚಹಾ ಕುಡಿ ಇವತ್ತು ಜಲ್ದಿನ ಎದ್ದು ಸ್ವಲ್ಪ ಉಪ್ಪು ಹಾಕೊಂಡು ನೀರು ಬಿಸಿ ಮಾಡ್ಕೊಂಡು ಸ್ವಲ್ಪ ಗರಾರ ಮಾಡಿ ಗಂಟ್ಲ ಹಿಡಿದು ಬಿಟ್ಟೈತ್ರಿ ನಂದು. ಆರಾಮ ನಾನು ಸ್ವಲ್ಪ ತಿನ್ನು. ಆರಿಪ ಒಲೆ ಹಚ್ಚಕತ್ತಾಳ್ರಿ. ಅವ್ರ ದಾದಿ ಮೀನು ತೊಗೊಂಬಂದರು, ಮೀನು ಹಾಕಿದ್ವಿ. ಆರಿಪ ನಾನು ಕುಡಿ, ಅವರಪ್ಪ ಇಲ್ಲ ಇವತ್ತು, ಕೆಲ್ಸಕ್ಕೆ ಹೋಗ್ಯಾರ ಜಲ್ದಿನ. ಬಾಕ್ಸ್ ಮಿಸ್ಗ ಒಲ್ಲರು ನಮಗವು. ಇವ್ರಿದ್ರ ಹಣ ಅಜ ಮತ್ತು ಎತ್ತಿಡ್ತಾರ. ವಜ್ಜ ಅನಿಸ್ತಲ್ಲ ರೀ ಪದ ವಜ್ಜ ನುಸಕತ್ವ. ಹೌದು, ಬಾಕ್ಸ್ ಭಾಳ ವಜ್ಜಿರ್ತಾವ್ರಿ ಅವು. ಇಲ್ಲ ಆರಿಪ ಅಡುಗೆ ಮಾಡಕತ್ರಿ, ಬಾಂಡೆ ತಿಕ್ಕೊಂಬಂದು ನನಗೆ ಆರಾಮಿಲ್ಲ ಅಂತ ಅಂದು ಇವತ್ತು ಆರಿಪ ಕೆಲಸ ಜಾಸ್ತಿ ಇದ್ದೈತ್ರಿ. ಈಗ ಮತ್ತೆ ನಾನು ಅಮ್ಮನ ಕರ್ಕೊಂಬರಾಕ, ಅಮ್ಮನ ಕರ್ಕೊಂಡು ಬ್ಯಾಂಕಿಗೆ ಹೋಗಕತ್ತೀನಿ ರೀ. ಬ್ಯಾಂಕ್ನಾಗ ಕೆಲಸ ಐತಿ ಅಂತ ಅಮ್ಮಂದು, ಹಾಗಾಗಿ ಬ್ಯಾಂಕಿಗೆ ಹೋಗ್ಬರ್ತೀವಿ. ನಾನು ಒಂದು ಸ್ವಲ್ಪ ಬ್ರೆಡ್ ಚಹಾ ತಿಂದೆ ರೀ, ತಿಂದು ಗುಳ್ಗೆ ತೊಗೊಂಡೀನಿ, ಗುಳ್ಗೆ ತೊಗೊಂಡು ಹೋಗಕತ್ತೀವಿ ರೀ. ಈಗ ಚಹಾ ಕುಡ್ದ್ಯಾ? ಹ್ಞೂ, ಕುಡಿ ಕುಡಿ. ನೀ ಬ್ರೆಡ್ ತಿನ್ನಂಗಿಲ್ಲ, ಬಿಸಿಟ್ಟು ತಿನ್ನಂಗಿಲ್ಲ. ತಾಯಿ ಮಗನೂ ಸೇಮ್ ರೀ ಅವರು ಇಬ್ಬರು, ಏನು ತಿನ್ನಂಗಿಲ್ಲ ಬೆಳಿಗ್ಗೆ ಎದ್ದು. ನಾವು ತಿಂತೀವಿ.
ಇವಾಗ ಇಲ್ಲಿ ಅವಲಕ್ಕಿ ತೊಗೊಂಬಂದಾರಿ, ಅವಲಕ್ಕಿ ಮಾಡಿಬಿಡ್ತೀನಿ ರೀ.
ನಾನು ಅಮ್ಮ ಬ್ಯಾಂಕಿಗೆ ಹೋಗಿದ್ರಿ, ಬ್ಯಾಂಕಿಗೆ ಹೋಗಿ ಬಂದ್ವಿ ಮನೆಗೆ. ಬರೋಷ್ಟೊತ್ತಿಗೆ ನಮ್ಮ ಹೆಸ್ರಿನ ಫೋನ್ ಹಚ್ಚಾಳ್ರಿ, ನಮ್ಮ ಅಪ್ಪಾರ ಫೋನ್ ಹಚ್ಚಾರ, ನಮ್ಮ ಸಹನಾರ್ ರೀ. ಸಹನಾರ್ ಎದಕ್ಕೆ ಹಚ್ಚಾರ ಅಂದ್ರೆ ಆರಿಫನ್ ಕಡೆಯಿಂದ ಕೇಕ್ ಮಾಡಿಸ್ತಾರಂತ್ರಿ, ಹಂಗಾಗಿ ಆರಿಫನ್ ಕರ್ದಾರಿ ಅವರು. ಈಕಿನ ಹೆಸ್ರು ಅದಕ್ಕೆ ಫೋನ್ ಹಚ್ಚಿದ್ಲಪ್ಪ ಅಂದ್ರೆ ಇವತ್ತು ಹ್ಯಾಪಿ ನ್ಯೂ ಇಯರ್ ಐತಲ್ರಿ, ಇಲ್ಲೇ ಮನ್ಯಾಗ ಮಾಡೋಣ ಬರ್ರಿ ಎಲ್ಲರೂ ಕೂಡ ಹೊಸ ಮನೆಯೊಳಗೆ ಪಾರ್ಟಿ ನಾನು ಹಾಕತ್ತಾಳ್ರಿ ಈಕಿ. ಪಾರ್ಟಿ ಮಾಡಬೇಕು ಅಂತ ಹೇಳಿದ್ರೆಲ್ಲ ಈಗ ಕೇಕ್ ಬೇಕು, ಆಮೇಲೆ ಕಡೆ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಬೇಕಲ್ರಿ, ಹಾಗಾಗಿ ಮಾಡೋದೈತಿ ಬಾ ಚಾಚಿ ಅನ್ನಕತ್ತಾಳ್ರಿ ಈಕಿ. ಅದು ಏನೇನು ಬೇಕಾಗಿತ್ತು ಅಲ್ಲಿ ಎಷ್ಟು ಬರಸೋದಂತ ಬಾ ಅಂತಂದು ಆರೀಫನಲ್ಲಿ ಹೋಗಿ ತಾಜ್ನಗರಕ್ಕೆ ಬಿಟ್ಟು ನಾನು ಇಲ್ಲಿ ಹಿಂಗೆ ಬರ್ತೀನಿ, ನಸನಾರ್ ಮನೆಗೆ ಬರ್ತೀನಿ ರೀ ನಾನು. ಇಲ್ಲಿ ತಾಜ್ನಗರಕ್ಕೆ ಬಂದೆ ರೀ ನಾನು. ಏನು ಮಾಡತ್ತೀರಿ ನಜ್ಮಾ? ನಾಷ್ಟ ಮಾಡಾಕತ್ತೀರಾ? ನಾಷ್ಟ ಮಾಡಿದ್ದೀವ ನಾವು. ಅಮ್ಮ ನಾನು ಬ್ಯಾಂಕಿಗೆ ಹೋಗಿದ್ವಲ್ಲ, ಅಲ್ಲೇ ಇಡ್ಲಿ ತಿಂದು ಬಂದ್ವಿ ನಾವು. ನಿಮ್ದು ಅಪ್ಪ ನಾಷ್ಟ ಆಗೈತ್ರಾ? ನೀವೇನು ತಿಂದ್ರಿ?
ನಾವು ಇಡ್ಲಿ.
ಇಡ್ಲಿ ತಿಂದ್ರ ನೀವು? ಜೇರು ಏನು ಮಾಡತ್ತ ಜೇರು? ಐ ಜೇರು ಬಂದ ಬಿಟ್ಲ ನೆನ್ಸ್ಕೊಡ್ದ ಯಾರಿಗೆ?
ಇದು ಒಂದು ಟಾಕಿ ತುಂಬಿಟ್ಟಿದ್ವಿ, ಅಲ್ಲಿ ನೆನೆಸ್ಬೇಕಂತಂದು ನಿನ್ನ ಅದಕ್ಕೆ ನೋಡಾಕೈತಿ ದಾರಿ. ಅದಕ್ಕೆ ಜರ ನೆನೆಸ್ಬೇಕು, ಜರ ನೆನೆಸ್. ಹೌದನ? ಹ್ಞೂ ಹ್ಞೂ ಚಲೋ ಆತು ಬಿಡುವ. ಹಾಂ ಹಾಂ, 12 ಗಂಟೆಯಿಂದ ಚಲೋ, 12 ಗಂಟೆ ಜಾಕ ನೋಡ್ಬೇಕು ಹಂಗೆ ನೋಡಿದ್ರೆ. ಬಾಯಿ ಮುಚ್ಕೊಂಡು.
ಇವತ್ತಿನ ಇವತ್ತು, ನಾಳಿಂದ ನಾಳೆ.
ಹೌದಾ? ಹಾಂ, ಏನು ಹ್ಯಾಪಿ ನ್ಯೂ ಇಯರ್ ಒಂದು ಪಾರ್ಟಿ ಅಂತ ಸಪ್ಪೆ, ನೀ ಇಲ್ಲಿ ಯಾಕೆ ಬಂದೆ ಅಂತ ನನಗೆ ಬೇಕತ್ತಾಳ.
ಮತ್ತೆ ಹೋಗಿ ಪಾರ್ಟಿ ಎಲ್ಲ.
ಅವ್ರ ಪುಪ್ಪು ಆರಿಪರ್ ಕರ್ಕೊಂಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದೆ. ನಾ ಹೊಲ್ಲೆ ಅಂದೆ ಆಕಿ ನಸರಿನಾಗ, ನನಗೆ ಆರಾಮಿಲ್ಲ ಏನಿಲ್ವಾ, ನಾನು ಮೊದ್ಲ ಇಂಜೆಕ್ಷನ್ ಮಾಡ್ಸ್ಕೊಂಬಂದೆ ನಿನ್ನೆ, ಚಳಿ ಜ್ವರ ಬರತ್ತ ನನಗೆ ಅಂತಂದು. ಆರಾಮಿಲ್ಲ, ಫುಲ್ಲು ಸುಸ್ತು ನಾನು ನಿಂತನ. ನಿನ್ನೆ ಹೋಗಿ ತೋರ್ಸ್ಕೊಂಬಂದಿನಿ.
ಓಡಾಡ್ ಮಾಡಿದ್ರು.
ಕ್ಲೈಮೇಟ್ ಚೇಂಜ್ ಆಗೈತಲ್ಲ, ಹಂಗಾಗಿ ಆಕಿ ಇಲ್ಲ ಅಂತ, ನೀನು ತೊಗೊಂಡ ಸಾಯದ್ ನಾವು, ನೀ ಬರಲಿಲ್ಲ ಅಂದ್ರೆ ನೋಡು ಅಂತ ಹೇಳಿದ್ಲ. ಹೇಳಿದ್ರಿ ಮತ್ತೆ ಬುರ್ಕಾಕೆ ನೋಡಿ ಬಂದೀನಿ. ಹ್ಞೂ, ಬಾಯ್ ಸುಲ್ತಾನ. ನಮ್ಮ ಸುಲ್ತಾನ್ ಕರ್ಕೊಂಬಂದ್ಬಿಟ್ಟಾರಿಲ್ಲ ನಸರಿನವ್ರ ಮನೆ ಕಡೆ. ಬರ್ತೀಯಾ? ಬಾ ಹೋಗನ್ರಿ. ನಮ್ಮ ನಸ್ರಿನ್ ಸಫಿಯಾನ್ ಕರ್ಕೊಂಬರಾಕ ಅಲ್ಲಿ ಬಂದಿಲ್ಲ ತಾಜ್ನರ್ಕ. ಆಕಿನೂ ಬಂದ್ಲ ಇಲ್ಲ ಗೊತ್ತಿಲ್ಲ, ಗಾಡಿ ಬಂದಿಲ್ಲ ಅವ್ರದ್ದು ಇಲ್ಲಿ. ನಾವಾಗಲೇ ಮುಂದೆ ಬಂದ್ಬಿಟ್ಟಿವ್ರಿ. ಇಲ್ಲಿ ಬಂದಿರಿಪ್ಪ ನಸ್ರಿನ ಮನೆಗೆ. ಟಿವಿ ನೋಡ್ರಿ, ಟಿವಿ ಹಚ್ಕೊಟ್ಟಾಡ್ರಿ ಅವ್ರ ಅತ್ತಿಯರಿಗೆ. ಅವ್ರ ಅತ್ತಿಯರು ಇದೆಲ್ಲ ತರಕಾರಿ ಎಲ್ಲ ಸ್ವಚ್ಛ ಮಾಡಕತ್ತಾರ. ಓಮ್ಮ. ಗೊಂಬಿ ನೋಡಿ ಸಿಮ್ಮು, ಯಾ ನಮ್ನಿ ಮಾಡ್ಯಾಳ ಅದನ್ನ. ಚಂದ ಆಗೈತೆ ನೋಡಿ ಸಿಮ್ಮು. ಕಿವ್ಯಾಗ ಹಾಕಿ ಅಯ್ಯೇ, ಭಾರಿ ಆಗೈತಿ ಬಿಡು ಹಂಗಾದ್ರ. ಸೂಪರ್ ಡೂಪರ್ ಆಗೈತಿ. ಇಲ್ಲಿ ನೋಡ್ರಿ, ನಾವು ಪಲಾವ್ ಮಾಡ್ಬೇಕ್ರಿ ಈಗ. ಪಲಾವ್ ಮಾಡೋದಕ್ಕೆ ಇದು ಬೀನ್ಸ್ ರೀ, ಆಮೇಲೆ ಇದು ಕ್ಯಾರೆಟ್, ಮತ್ತು ಕ್ಯಾರೆಟ್ ಮತ್ತು ರೀ ಇದು ಏನದ, ಹಾಂ, ಗೋಬಿ ರೀ, ಮತ್ತು ಇನ್ನೇನದು ಆಲೂಗಡ್ಡೆ ಎಲ್ಲ ಕುಡಿ ಅದಾವ ರೀ. ನಾವು ಒಂದು 60 ಜನಕ್ಕೆ ಪಲಾವ್ ಮಾಡಾಕತ್ತೀವಿ ರೀ. ಅದ್ರ ರೆಸಿಪಿ ತೋರಿಸ್ತೀನಿ ನಾನು, ರೆಸಿಪಿ ಸಮೇತ. ಯಾಕಂದ್ರೆ ಮಾಡೋರು ಸ್ಪೆಷಲ್ ಗೆಸ್ಟ್ ಅಲ್ರಿ, ಹಂಗಾಗಿ ರೀ ಅವ್ರು ಏನೇನು ಹಾಕ್ತಾರೆ ಏನಿಲ್ಲ ಅಂತೆಲ್ಲ ಕರೆಕ್ಟಾಗಿ ತೋರಿಸ್ತೀನಿ ರೀ ನಾನು, ಹೆಂಗೆ ಮಾಡ್ಬೇಕಂತ ಹೇಳಿ. ಆಮೇಲೆ ಕಡೆ ಇದು ಪಲಾವ್ ಮಾಡಿಟ್ಟ ಮೇಲೆ ನಮ್ದು ಪಾರ್ಟಿದು, ನ್ಯೂ ಇಯರ್ ಪಾರ್ಟಿದು ಅಡುಗೆ ಸ್ಟಾರ್ಟ್ ಆಗುತ್ತೆ ರೀ. ಇದು ಜಲ್ದಿ ಮಾಡ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಪಟ ಪಟ ಇದನ್ನ ರೆಡಿ ಮಾಡ್ಕೊಳಕತ್ತೀವಿ. ಎಲ್ಲ ರೆಡಿ ಮಾಡ್ಕೊಂಡು ಇದನ್ನ ಮಾಡಿ ಸರಿಸಿಟ್ಟು ಆಮೇಲೆ ಕಡೆ ನಮ್ದು ನ್ಯೂ ಇಯರ್ ಪಾರ್ಟಿಗೆ ಏನು ಮಾಡ್ತೀವಿ ಅಂತ ಅಂದ ತೋರಿಸ್ತೀನಿ ರೀ ನಾನು. ಸರಿನಾ? ಪಾರ್ಟಿ ಜೋರು. ಹಾಂ, ಡಿಜೆ ಬರುತ್ತೆ ಇವತ್ತು. ಎಣ್ಣೆ ಹೊಡಿತಾ ಅಂತ ನಸರಿನಕ್ಕಿ. ಏ ಜ್ಯೂಸರ್ ಹೇಳ, ಎಣ್ಣೆ ಅಂತ ಅನ್ಬಾರ್ದು, ಅವಮಾನ ಮಾಡಬಾರ್ದು. ಎಣ್ಣೆ ಹೆಸರು ತೆಗೆದು ಜ್ಯೂಸ್ ಜ್ಯೂಸ್. ಹಾಂ.
ಅಲ್ಲ, ಈಗ ನೋಡಲ್ಲ, ನ್ಯೂಸ್ ಒಳಗೆಲ್ಲ ಅದನ್ನ ತೋರ್ಸತ್ತಾರ.
ಎಲ್ಲ party, new year party, new year party ಅಂತ ಹೇಳಂದ. ಹ್ಞೂ ಹಾಂ, ಇದೊಂದೇನೋ ದೊಡ್ಡ ಹಬ್ಬ ಇದ್ದಂಗೆ ನೋಡಿದಲ್ಲ.
ಹುಡುಗರಿಗೆ, ನಮಗಲ್ಲ.
ಕುಡುಕರಿಗೆ ಅಂತ ನಾವು ಡಬ್ರಿ ತೊಗೊಂಬರ್ಲೆ. ಈಗ ಹೋಗಿ ಅಲ್ಲಿ ನಮ್ಮ ಮನೆಗೇನು ಡಬ್ರಿ, ಗುಂಡಿ, ತಾಟು ಅವೆಲ್ಲ ತೊಗೊಂಬರ್ಬೇಕ್ರಿ. ಈ ಕಡೆ ಇಲ್ಲ ರೀ ಜಾಸ್ತಿ. ಆಸಿಪ್ಪ ನಾನು ಹೋಗಿ ಬರ್ತೀವಿ ರೀ. ತೊಗೊಂಬಂದೆ ಸರ್ ಡಬ್ರಿ ಎಲ್ಲ.
ತಗೊಂಡ್ರೆ ಚಾಕ್ ಕುಡ್ರಿ.
ಹ್ಞೂ, ತಾಟು ಅದೆಲ್ಲ ತೊಗೊಂಬಂದೆ. ಇವು ಕಪಾಟ ಖಾಲಿ ಇಡ್ಬೇಕು ನೀವು ಬುರ್ಕ ಗಿರ್ಕ ಇಡಾಕ.
ಮಕ್ಕೊಳತಿಯಲ್ಲ ಬರೇ ಆರಾಮಿಲ್ಲ ಅಂತ ಮಕ್ಕೊಳತಿಯಲ್ಲ.
ಹಾಂ, ನಾನು ಮಕ್ಕೊಂಡಿನಿ.
ನಿದ್ದೆ ಕಣ್ಣು ನೋಡಲ್ಲ.
ಎಲ್ಲ ಕಣ್ ಕೆಂಪಾಗಿರ್ಬೇಕಷ್ಟ ಅವು. ನಿದ್ದೆ ಬರಾಕತ್ತಿಲ್ವ ನನಗೆ.
ನಾವೇ ನಿನ್ಗೆ ರೆಸ್ಟ್ ಮಾಡಕ್ ಕೊಡಂಗಿಲ್ಲ ಹಂಗಂತ ಹೇಳಿ ಮಾಡ ಸುಮ್ಮನೆ.
ನೋಡ್ದೇನ್ವಾ?
ರೇಟ್ ಮಾಡಕ್ ಕೊಡಂಗಿಲ್ಲ.
ಅಲ್ಲ, ಆರಾಮಿಲ್ಲ ಅಂತ ಅಂದ್ರೆ ಯಾರು ಕೇಳ್ತಾರ?
ನಮ್ಮನ್ ತಗೊಂಡ ಹೋಗ ಅಂತ ಆಕಿ ಮುಂದಕ್ಕೆ ಬೇಡ ಏನ ಬರಂಗಿಲ್ಲ ಅಂತ ನಾ ಅಂತೀನಿ, ಇಲ್ಲ ಅಂತ. ಇದನ್ನ ಕಪಾಟ ಖಾಲಿ ಇಡ್ಬೇಕು ನೀನು ಬುರ್ಕ ಇದನ್ನು ಇಡಾಕ.
ರೀ ಅಡ್ಗೆ ಬಂದ್ರಿ ಚಾಚಿ ಇದು.
ಆಗ ನೀನು ಅಡಿಗೆ ಮನೆ ಅಂತ ಒಂದು ಕಪಾಟ ಖಾಲಿ ಇಟ್ಬಿಡ್ಬೇಕು ಅದನ್ನ ನಮ್ಮ ಚಾಚರ್ ಬಂದ್ರೆ.
ಅಡಿಗೆ ಮನಿ ಇದು ಈಗ ನಿನ್ನೆ ಬಂದ ಪೇಂಟ್ ಎಲ್ಲ ಹಚ್ಚೋಗ್ಯಾರ, ಮತ್ ಕಿತ್ತಾಡಿನ ಸಾಮಾನು.
ಹೌದಾ? ನೀ ಪೇಂಟ್ ಹಚ್ಚಿದನ್ ಮತ್ತಿಗಿದ?
ಮತ್ ಪೇಂಟ್ ಹಚ್ಚಾರ, ಮತ್ ಸೆಟ್ ಮಾಡ್ಬೇಕಿನ್ನ.
ಹೌದಾ? ಅಯ್ಯೋ ಚಲೋ ಆತ್ ಬಿಡು ಹಂಗಾರೆ. ಬ್ಯಾಡ ತಗೋರೋ, ಹೊರಗೆಲ್ಲ ಇಟ್ಕೊಂತೀವಿ.
ಅದು ಒಳಗೆ ಹೊರಗೆ ಇದ್ರ ಕಡೆ ಹಾಕೋ ಗಿಡಕ್.
ಯಾಕ ಹೊರ ಕಟ್ಟಿ ಮೇಲೆ ಇಡುವಂಗಿಲ್ಲ ಅಲ್ಲ.
ಏ ಬರ್ರೆ ಪರಿನಾ, ಪಲಾವ್ ಮಾಡೋರು ಮೊದಲು ಕಟ್ ಕಳ್ಸಿ ಆಮ್ಯಾಕ ನಮ್ದು ಮಾಡ್ಬೇಕು ಬರ್ರಿ ಅಡಿಗೆ ಈಗ. ಅವ
ಬಾಯಿ ಬಾಯಿ ಮನೆ ಅಂತ.
ಚಾ ಆಗೈತ್ರಿ ಈಗ, ಚಾ ಕುಡಿಯನ್ರಿ. ಈಗ ನೋಡ್ರಿ ನಾವು 60 ಜನಗೆ ಪಲಾವ್ ಮಾಡಾಕತ್ತೀವಿ ರೀ. 60 ಜನ ಊಟ ಮಾಡುವಂಥದ್ದು ಅಂದ್ರೆ 60 ಜನಕ್ಕೆ ಆಗುವಷ್ಟು ಪಲಾವು ನಾವು ಮಾಡಾಕತ್ತೀವಿ ರೀ. ಅದಕ್ಕೆ ಎಲ್ಲ ಒಂದೊಂದು ಕೆಜಿ ತೊಗೊಂಡೀವಿ ರೀ.
ಬಾಡಿ ಗಪ್ಪದಾವ.
ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಕಡೆ ಬೀನ್ಸ್ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಆಮೇಲೆ ಕಡೆ ವಟಾಣಿ ಅರ್ಧ ಕೆಜಿ ಅಷ್ಟು ತೊಗೊಂಡೀವಿ ವಟಾಣಿ ರೀ. ಮತ್ತು ಇದು ಫ್ಲವರ್ ಅಂತಾರಲ್ಲ ಗೋಬಿ ಅಂತೀವಲ್ಲ, ಅದು ದೊಡ್ಡದೊಂದು ಗಡ್ಡಿ ತೊಗೊಂಡಿದ್ವಿ ರೀ. ಅದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿವಿ. ಅದೆಲ್ಲ ತೊಗೊಂಡು ಇವಾಗ ನಾವು ಪಲಾವ್ ಮಾಡಾಕತ್ತೀವಿ. ನಮ್ಮ ಸೊಫೆ ಅದಾಳ್ರಿ, ಪರ್ವಿನ್ ಅದಾಳ, ಮೂರು ಜನ ಕೂಡಿ ನಾನು ವಿಡಿಯೋ ತೊಗೊತೀನಿ ರೀ, ಅವ್ರು ಪಲಾವ್ ಮಾಡ್ತಾರೆ.
ಫರೀದಾ,
ನೈಟ್ ಅಡುಗೆ ನಾನು ಮಾಡ್ತೀನಿ ರೀ.
ಫರೀದಾ,
ಸಬ್ಕಾರ ತೊಗೊಂಬ ಅನ್ಮಾದ ಸಬ್ಕಾರ ಹಚ್ಚಿಬಿಟ್ರೆ ಇದಾಕೈತಿ ಪರಿನ. ಅದು ಗುಂಡಿ ತೊಗೊಂಬಂದೀನಿ ರೀ ಈಗ. ಅದನ್ನು ದೊಡ್ಡದು ಗುಂಡಿ ನಮ್ಮ ಮನೆಯೊಳಗೆ ಲಾಸ್ಟ್ ಗುಂಡಿ ರೀ ಅದು. ಅದನ್ನು ಬಿಟ್ಟರೆ ಮತ್ತೆ ದೊಡ್ಡ ಡಬ್ರಿ ಐತ್ರಿ, ಒಂದು ಪಾಕೆಟ್ ಅಕ್ಕಿ ಹಿಡಿಯುವಂಥದ್ದು ಐತ್ರಿ. ಅದು ಭಾಳ ದೊಡ್ಡದಾಕೈತಿ ಡಬ್ರಿ. ಹಾಗಾಗಿ ಇದು 15 ಕೆಜಿ ಹಿಡಿಯುವಂಥ ಗುಂಡಿ ರೀ ಇದು. ಏ ನೋಡ ಎಷ್ಟು ಚಂದ ಇದು ಮಾಡತ್ತಾವು.
ನಮ್ಮೂರ್ ಕಡೆ ಸಿಗಂಗಿಲ್ಲ ಇವು.
ಹಾಂ ಹಾಂ,
ನಮ್ಮೂರ್ ಕಡೆ ಸಿಗಂಗಿಲ್ಲ ಇವು. ಊರಾಗೆಲ್ಲ ಸಿಗ್ಬೇಕಿವು.
ಎಲ್ಲಿ ಸಿಗ್ಬೇಕು ಇಲ್ಲಿ ಹೊರ ಊರು ಹೊರಗೆ ಅಂತಂದು ಸಿಗಾಕತ್ತಾವು. ಐ ಗಪ್ಪ ಅದಾವು ನಮ್ಮ ಪರಿನ ಬಾಯಿಗೆ. ಏ ನಮ್ಮ ಸಪ್ಯನ ಬಾಯಿಗೆ ಗಪ್ಪ ಅದಾವ ಗೊತ್ತಿಲ್ಲ.
ನಾ ಮಾತಾಡತ್ತೇ ಇಲ್ಲ.
ಏ ಅಂದೆಲ್ಲ ಅವಕ್ಕ ಗಪ್ಪ ಆಗ್ಬಿಟ್ಟು ಹೆದ್ರಿ. ಇಲ್ಲಿ ನೋಡ್ರಿಪ್ಪ ನಾವು ಡಬ್ರಿ ಕಾಯಕ್ಕಿಟ್ವಿ. ಈಗ ಎಣ್ಣೆ ಹಾಕೊಳ್ಳೋದು. 10 ಕೆಜಿ ಅಕ್ಕಿ ಒಂದು ಪ್ಯಾಕೆಟ್ ಎಣ್ಣೆ ಸಾಕನ್ವಾ?
ಯಾಡ್ರಿ
2 ಪ್ಯಾಕೆಟ್ ಎಣ್ಣೆ ಅಂತ ನೋಡ್ರಿ. ನಾವು ಮಾಡ್ತೀವಿ ಗೊತ್ತೈತಿ, ಆದ್ರೆ ಒಂದು ಸ್ವಲ್ಪ ಕೇಳಿ ಕೇಳಿ
ಹಂಗ ಸುಮ್ಮನೆ ಡೌಡ್ ಆತಿರಿ ನೀವು, ಕಲಿಸ್ತೋರ್ ನೀವು, ಮತ್ತೆ ಡೌಡದ್ ಕೇಳ್ತೀರಿ.
ನೋಡ್ರಿ. ಮತ್ತೆ ಹಂಗೆ ಸುಮ್ಮನೆ ಡವ್ ಹೊಡ್ಯಾಕತ್ತೀವಂತ್ರಿ ನಾವು.
ಕಲಿಸಿ ಮತ್ತೆ ಹೆಂಗ್ ಮಾಡ್ಬೇಕ ಅಂತ ಕೇಳ್ತೀರಿ.
ಇರ್ಲಿ ಇರ್ಲಿ,
ನಿಮ್ ನೋಡೇ ಕಲ್ತಿದ್ ನಾವು.
ಇದೊಂದು ಹರ್ಕೊಂಡೆ ಈಗ
ಹ್ಮ್
2 ಪ್ಯಾಕೆಟ್ ಎಣ್ಣೆ. 2 ಪ್ಯಾಕೆಟ್ ಎಣ್ಣೆ ಹಾಕಿದ್ರು 2 ಕೆಜಿ ಕಡಿಮೆನೇ ಆಕತ್ತಿಲ್ರಿ ಇದು. ಕೆಜಿ ಕಡಿಮೆ ಇರ್ತವೆ ಪ್ಯಾಕೆಟ್ ಇವು.
ಹ್ಮ್
ಇಲ್ಲಿ ನೋಡ್ರಿ, 10 ಕೆಜಿ ಅಕ್ಕಿ ಬರೋಬ್ಬರಿ ಒಂದು ಮರ ಉಳ್ಳಾಗಡ್ಡಿ ಹೆಚ್ಚಾಳ್ರಿ ಸಫಿಯಾ ರೀ. ಇವು ಎಷ್ಟು ಅಕ್ಕವನ್ರಿಪ್ಪ ಗೊತ್ತಿಲ್ಲ ಉಳ್ಳಾಗಡ್ಡಿ.
ಏ, 3 ಕೆಜಿ ಅದಾವ.
ಹಾಂ, 3 ಕೆಜಿ ಅಂದ್ರೆ 3 ಕೆಜಿ ಮೇಲೆ ಇದ್ದವ್ರಿ ಇವು.
3 ಕೆಜಿ.
ಅಷ್ಟು ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ, ಅಂದ್ರೆ ಅನ್ನ ಮೆತ್ತಗಾಗತ್ತೆ ರೀ, ಟೇಸ್ಟ್ ಆಗುತ್ತೆ. ಏ ಚೂರು ಅನ್ನಕೈತೆ ನೋಡಿಲಿ. ಹಾಂ, ಆಗ ಕಲೆ ತಾಳ ನೋಡಿಲ್ಲಿ. ಚುರ್ರು ಅನ್ಬೇಕಂತ. ಏ, ನಾವು ಮುಟ್ ನೋಡ್ಬೇಕಂತ ಚುರ್ರು ಅನ್ನಕ ನೋಡಿಲಿ.
ಪರಿಂಚ್ ಕೈ ಹಾಕಂತ.
ಅದೇನ?
ತೆಲ್ಲ ಹಾಕ್ತಿ ತಡಿ.
ಅಲ್ಲ, ಅದೇನೋ ನಿಂಬೆಹಣ್ಣು ಗಿಂಬೆಹಣ್ಣು ಹಚ್ಕೊಂಡು ಹಾಕ್ತಾರಲ್ಲ, ಕೈ ಹಂಗೆ ಹಾಕ್ಬೇಕು.
ಹೌದಾ?
ಪೋಡ ಪುರ್ಸನ್ ಹಾಕ್ತಿರ್ತಾರಲ್ಲ ಮತ್ತೆ. ಅದೇನು ಹಚ್ಕೊಂಡಿರ್ತಾರಂತ ಕೈಗೆ ಹಚ್ಕೊಂಡು ಎಣ್ಣೆಯಾಗ ಇಲ್ಲ ಕುದಿ ಅನ್ನದೊಳಗೆ ಕೈ ಹಾಕಿ ಕೈ ಆಡಕತ್ ಬಿಡ್ತಾರಂತವ್ರು. ಅದನ್ನ ಯಾರೋ ಒಬ್ರು ಹೇಳ್ಕೊಡ್ತಾರೆ, ಹಿಂಗೆ ಹಿಂಗೆಲ್ಲ ಮಾಡ್ತಾರ, ನಂಬೇಡ್ರಿ ನೀವು ಅಂತಂದು. ಕುಣಿಗಲ್ ಇವ್ರ ಅವ್ರಿಗೆ ಏನೋ ಹೆಸರು ಐತವ, ಕುಣಿಗಲ್ ನಾಗರಾಜರನ್ ಅಂತಂದೈತಿ. ಅವ್ರು ಹೇಳ್ಕೊಡ್ತಾರೆ ಅದನ್ನ. ಅದ್ರ ಬಗ್ಗೆ ನೋಡ್ಬೇಕು ಯೂಟ್ಯೂಬ್ ಒಳಗೆ. ಭಾಳ ಇಂಟ್ರೆಸ್ಟ್ ಬಂದಿರುತ್ತೆ ನನಗಂತ ನೋಡಕ್ಕೆ ಅದನ್ನ. ಫ್ರೈ ಆಗಕತ್ತವು, ಆದ್ರೆ ಆಗಿಲ್ರಿ ಇನ್ನ. ಇನ್ನು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ ಕಲರ್. ಫ್ರೈ ಆಗಕತ್ತವ ಮಾ ಉಳ್ಳಾಗಡ್ಡಿ?
ಹೊತ್ತಾಕತ್ತವ.
ಇಲ್ಲ, ಹೊತ್ತಾಕತ್ತಿಲ್ಲ ಅಷ್ಟು ಅಷ್ಟು ಪರಿ. ಉಪ್ಪು, ಉಪ್ಪು. ಅದೊಂದು ಯಾವ್ದೋ ಚಾನಲ್ನಾಗ ಹಂಗ ಹೇಳ್ತಾರ ಅವ್ರು.
ಉಪ್ಪು ಇದು ಅಂತಾನವ.
ಕಲ್ಲುಪ್ಪು ಅಂತ ಹೇಳಂದ.
ಏ, ಎಷ್ಟ್ ಚಲೋ ಐತಲ್.
ಹೌದು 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 ಹೇಳ್ತಾರ. 10 ಕೆಜಿ ಅನ್ನಕ್ಕೆ ಹಾಕ್.
ಕೆತ್ತಿರಲ್ಲಿ.
ಹಾಕ್, ಸಪ್ಪಾಕೈತೆ ಹಾಕ. ಮೊನ್ನೆ ಹಂಗ ಮಾಡಿ ಸಪ್ಪಾಗಿತ್ತದ, ಹಾಕ.
ಏ, ಅಚ್ಚಾ.
ಸಾತ್ ಸಾತ್.
ಏ, ಬಸ್.
ಬಾಬಾಳ ಹಾಕಿದಿ ನೀ, ಬಾಬಾಳ ಹಾಕಿದಿ.
ಬಸ್.
ಸಾಕು ಬಿಡು.
ಏನೋ ಅರಿಷ್ಟ.
ನೀ ಬಾಬಾ ಹಾಕಿದಿ.
ಚೋಡ್.
ಇಲ್ಲವಾ ನಸ್ರ, ನಾನು ಉಪ್ಪ ಇಲ್ಲ ಬಿಡ, ಮತ್ತೆ ಬೇರೆ ತರ್ತೀಯನ?
ಟೇಸ್ಟ್ ನೋಡ್ರಿ ಅಲ್ರಿ, ನೀರ್ ಹಾಕೋಬೇಕಾ ಟೇಸ್ಟ್.
ಹ್ಞೂ.
ವಟಾಣಿ ಈಗ ನೆಕ್ಸ್ಟ್. ಈ ವಟಾನ್ರೋ ಅನ್ನ.
ಹಸಿ ವಟಾಣಿ.
ಹಸಿ ತರಕಾರಿ ರೀ ಇದು. ಏನಪ್ಪ ಅಂದ್ರೆ ಕ್ಯಾರೆಟು, ಬೀನ್ಸ್, ಆಮೇಲೆ ಕಡೆ ಆಲೂಗಡ್ಡಿ.
ಗೋಬಿ.
ಗೋಬಿ ರೀ. ತರಕಾರಿನ ಜಗ್ಗ ಆಗ್ಬಿಟ್ಟೈತ. ನಮ್ಮ ಸಫಿಯನ್ ಕೈ ಕೊಟ್ಟನ ಹಂಗ ನೋಡ್ರಿ.
ವೆಜ್ ಪಲಾವ್ನದೇ.
ಹ್ಞೂ, ಆಕಿಗೆ ಒಂದು 5 ಕೆಜಿ ಉಳ್ಳಾಗಡ್ಡಿ ಬೇಕ್ರಿ. ಎಲ್ಲ ಒಂದು ಗುಂಡಿ ತುಂಬಿಸ್ಯಾಳ ಅವನು ವೆಜಿಟೇಬಲ್ ಅನ್ನೋದು.
ಆಕೆ ಅಳ್ಕೊಂತ ಮಾಡತ್ತಾಳಲ್ಲ.
ಮತ್ತೆ ಹೋಗಿ
ನಗ್ನಗ್ತಾ ಮಾಡೋದು ಮತ್ತೆ.
ಹತ್ಕೊಂತ ಮಾಡಕತ್ತ ಅಂತ.
ಅಷ್ಟೇ.
ನಮ್ಮ ಬದ್ದಿ ಸೊಪ್ಪು ಏನಾಗತ್ತ ಇಲ್ಲಿ.
ರಬ್ಬ ಪರ್ತಿಗೆ.
ತರಕಾರಿ ಎಲ್ಲ ಇದು ಕುದಿಯಾಕತೈತ್ರಿ ಅದು. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ.
ಪುದೀನ ದೇಮ್ಮ, ಪುದೀನ.
ಪುದೀನ ಬೇಡ ಅಂತ ಬೇಡ.
ಚಾಲ್ತಿ.
ಅರ್ಧ ಡಬ್ರಿ ಆತನ ಇದು.
ಹ್ಞೂ.
ಹಿಡ್ದೈತಿ ತಗೋ ಡಬ್ರಿದು, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಡಬ್ರಿ ಮಸ್ತ್ ಹಿಡ್ದೈತಿ. ಸೋಯಾಬೀನ್ ಹೆಂಗೆ ಹಾಕದವನ್ನ? ನೀರಾಗ ಎದ್ದಿ ಹಾಕದನ ಅವನ್ನ? ಈಗ ಸೋಯಾಬೀನ್ ರೀ.
ತೋರ್ಸಲ್ ಕೈಯಾಗ ಏ.
ಏ ಹ್ಞೂ, ನಾ ಇವ ಇದೆ ನೋಡ, ಅದೇ ತೋರಿಸುವ.
ಎಲ್ಲ ತೋರಿಸ್ಬೇಕು.
ಕೈ ಹೇಳಮ್ಮ ಈಗ ಮಸ್ತಾಗಿ. ಇವಾಗ ಗರಂ ಮಸಾಲೆ ರೀ, ಎವರೆಸ್ಟ್ ಅಂತ ಅಂತ ತೋರಿಸ್ಬೇಕಂತ್ರಿ. ಹಾಕ್ರಿ ಬಾ.
नीचे नीचे हाथ करना, नीचे हाथ.
कौन नीचे हाथ करना मैं क्या तुम्हें?
तूच तूच.
ಅಷ್ಟು ಹಾಕಿ ಬಿಡ್ತೀವಿ ಒಂದು ಪ್ಯಾಕೆಟ್. ನಮ್ಮ ಚಿಕನ್ ಪಲ್ಯಕ್ಕೆ ಒಗ್ಗರಣೆ ಕೈ ಇಡ್ರಿ. ವಾವ್, ಎಷ್ಟು ಘಮ ಐತಿಲ್ಲ ಇದು.
ಹಂಗ ನೋಡ್ಸಿ, ಎವರೆಸ್ಟ್ನವ್ರದ್ದು ಭಾರಿ ಸ್ಮೆಲ್ ಬರ್ತೈತಿ, ಅದಕ್ಕೆ ಹಾಕೋದು.
ಹಸಿ ಖಾರ, ಹಸಿ ಖಾರ ಕೊಡಮ್ಮ. ಹೋಮ, ಹಸಿ ಖಾರ ಕೊಡ. ಈಗ ಹಸಿ ಖಾರ ರೀ. ಒಣ ಖಾರ ಹಾಕ್ತೀರಾ, ಹಸಿ ಖಾರ ಸಾಕು?
ಹಸಿ ಖಾರ.
ಹ್ಞೂ, ಖಾರ ಭಾಳ ಐತಿ ನೋಡ. ಅಯ್ಯೋ, ಮತ್ತೆ ಹಾಕಕತ್ರಿ ಈಕಿ.
ಇದಕ್ಕೆ ಆಗ್ಬೇಕಿಲ್ರಿ, ಒಂದ್ ಸ್ವಲ್ಪ ಅನ್ನಕ್ಕೆ, ಒಂದ್ ಸ್ವಲ್ಪ ತರಕಾರಿ ಆಗ್ಬೇಕು.
ಹೌದು.
ಇದು ಟೊಮೆಟೊ ಪೇಸ್ಟ್.
ಟೊಮೆಟೊ ಹಣ್ಣಿನ ಪೇಸ್ಟ್ ರೀ. ಕೈ ಆಡಮ್ಮ ಈಗ. ಈಗ ಲಾಸ್ಟ್ ಒನ್ ಪುದೀನ ರೀ. ಮಸಾಲೆ ಒಳಗೆ ಅಂತಂದ್ರೆ ಇದೊಂದು ಪುದೀನ ಒಂದು ಹಾಕಿಬಿಟ್ರೆ ಮುಗೀತು. ನೆಕ್ಸ್ಟ್ ನೀರನ್ನ ಹಾಕೋದೀಗ?
ಇಲ್ರಿ, ಹವೇಸ್ ಪೌಡ್ರ್ ಹಾಕ್ಬೇಕು, ಕೊತ್ತಂಬರಿ ಹಾಕ್ಬೇಕು, ನಿಂಬೆ ಹುಳಿ ಹಾಕ್ಬೇಕು.
ಹೌದು, ಅಯ್ಯೋ, ಇನ್ನೂ ಭಾಳ ಐತೆ ಅಂತ ತಗೋರಿಪ್ಪ. ಐಟಮ್ಸ್ ಭಾಳ ಅದಾವ ಇನ್ನೂ ಹಾಕೋ. ಈಗ ಇದು ಕೊತ್ತಂಬರಿ ಕಾಪುಡಿ ಎಲ್ಲ ಇದಕ್ಕೆ ಹೋತವ, ಗಂಟ್ಲಕ್ಕೆ ಹೋತದ. ಏ, ಒಂದಿಷ್ಟು ಇಡ್ಬೇಕಿಲ್ಲ ಕೊತ್ತಂಬರಿ ಕಾಪುಡಿ ಇದಕ್ಕೆ ಹಾಕಾಕ? ಐತದಿಲ್ಲ ಕೊತ್ತಂಬರಿ ಕಾಪುಡಿ, ಕೊತ್ತಂಬರಿ ಕಾಳಿನ ಧನಿಯಾ ಪುಡಿ. ಹಾಂ, ಐತಿಲ್ಲ, ಅಷ್ಟು ಹಾಕಿದ್ಲಕ್ಕಿ.
बस रुपया वो तरह दे.
ಸಬ್ಯಾ ಜಲ್ದಿ ಕ್ಯಾ ಡಾಲ್ತಿ ಸಬ್ಯಾ?
ಏ, ಟೊಮೆಟೊ ಹಣ್ಣು ತಗೋ.
ಕೊತ್ತಂಬರಿ ಡಾಲ್ ಪಡ್ಬಿಟ.
ಕೊತ್ತಂಬರಿ ಹಾಕು, ಟೊಮೆಟೊ ಹಣ್ಣು ತಗೋ.
ಟಮಾಟೆ ಅನ್ನ.
ಇದು ಏನಂದ್ರೆ ನಿಂಬೆ ಹಣ್ಣು.
ಕಿಕ್ಕ ಪ್ಯಾಂಡಲ್ ನಿಚ್ಚೆ ಜಲ್ರಾ.
ಬರಬರ ಹಾಕು. ಯಾಕ ಪೇಸ್ಟ್?
ಕೊತ್ತಂಬರಿ ಪೇಸ್ಟ್ ಅದು.
ಅಲ್ಲ, ಇನ್ನೊಂದು ಹಾಕನ ಪೇಸ್ಟ್ ಅವ್ರಿಗೆ ಮತ್ತೆ ಬೇಕು ನಮಗೆ. ಹಾಕಾಕತ್ತಾರದಿಲ್ಲ.
ಅದಕ್ಕೆಲ್ಲ ಬೆಳ್ಳುಳ್ಳಿ ಇಲ್ಲ.
ಹಾಂ.
ಹಾಂ, ಕೊಡ್ಬೇಕಾಯ್ತು ನೀನು. ಪೇಸ್ಟ್ ಇಲ್ಲ.
ಐತಲ್ಲ ಅಲ್ಲಿ.
ಇಲ್ಲ, ಎಲ್ಲ ಇದು ಇಲ್ಲ.
ಪ್ಯಾಂಡಲ್ ಕೊಡು.
ಡಾಲ್ ಫಿರ್ಮ.
ಬೇರೆ ಡಬ್ಬ್ಯಾಗ ಐತೆನ ನಸ್ರು ಸುಮ್ಮ ಈಕೆ ನಸ್ರಿನ ಅಲ್ಲ ಪೇಸ್ಟ್ ಐತೆನ?
ಲೋಟ ಲೇಖನ.
ಅದ್ರಾಗ ಇದಷ್ಟು ಐತಂತಾರ ಅವ್ರು, ಅದ್ರಾಗ ಕಷ್ಟ ಐತಂತದ, ಬೆಳ್ಳುಳ್ಳಿ ಇಲ್ಲ ಅಂತ ಅದ್ರಾಗ.
डाले में दोनों मिक्स होता हुआ.
ಅದಲ್ಲ, ಈಗ ಬೇರೆ ಬೇರೆ ಇದ್ದದ್ದು ನೀವು ಹಾಕಿದ್ರದಿಲ್ಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಹಾಕಿದ್ರಿ ಈಗ.
दोनों में भी दोनों मिक्स होता क्या?
ಹಾಂ, ಸಿಪ್ ಬಂದ ಮೊಸರು ಪ್ಯಾಕೆಟ್ ತೊಗೊಂಡು. ಈಗ ನೀರು ಹಾಕದನ್ವ?
ಹ್ಞೂ.
ಏ, ನೀನು ನಿಂಬೆ ಹಣ್ಣು ಹಿಂಡ್ಬಾರೆ.
ಆಮೇಲೆ ನಿಂಬೆ ಹಣ್ಣು ಹಿಂಡಿದ್ರೆ ನಡೀತದೆ.
ಹ್ಞೂ, ನೀರು ಹಾಕ್ಬೇಕು ನೀವು ಮೊದಲು. ಇವು ನೀರು ಚಲೋ ಈಗ ಇದ್ರಾಗ ಇದ್ದದ್ದು?
ಇಲ್ಲ ಇಲ್ಲ.
ಅಲ್ಲ, ನಿನ್ಗೆ ಬೇಕಂದ್ರೆ ಈಗ ಮತ್ತೆ ಸದ್ಯದ ಮಟ್ಟಿಗೆ.
ಮಿಲ್ಕ್ ಬೇಕಾಗ್ಯದ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ.
ಅಲ್ರಿ, ಇಲ್ಲ ನೋಡ್ರಿ ಜಾಸ್ತಿ ಇಲ್ಲಿ ಏನೈತಿ?
ಹಾಂ, ಮಿಲ್ಕ್ ಐತಿ. ಹೌದು ಹೌದು, ಮಿಲ್ಕ್ ಐತಿ, ಮಿಲ್ಕ್ ಐತಿ.
ಕರ್ಡ್ ಐತಿ.
ಕೆಳಗೆ ಕರಡ್ ಐತದ, ಹೌದು. ನೀರು ಈಗ ಹೊತ್ತಬಾರ್ದಂತ ದಬ ದಬ ಸುರಿ ಇಲ್ದ್ರಿ ಅಕ್ಕಿ. 10 ಕಲ್ಪ ಅಕ್ಕಿಗೆ 22 ಚರಿಗೆ ನೀರು ಹಾಕ್ಬೇಕ್ರಿ. ಅಂದ್ರೆ ತರಕಾರಿದು ನೀರು ಇರ್ತೈತ್ರಿ, ನೀರು ಬಿಟ್ಟಿರ್ತೈತಿ, ಆದ್ರೂ ಸ್ವಲ್ಪ ನೋಡಿ ಹಾಕ್ಬೇಕು ಅವರು. ಮತ್ತು ಮಿಜ್ಜ ಆಗ್ಬಾರ್ದನ್ನ ಅದಕ್ಕೆ ರೀ. ಈಗ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋದು ನೋಡ್ರಿ ಲಾಸ್ಟ್. ಎಷ್ಟು?
ಬಿಡ.
ಹಾಂ.
ಅಡ್ಗೆ ಮಾಡಕ್ ಬರ್ತೈತಿ.
ಗೊತ್ತು ನಾನು ಯಾರಿಗೆ, ನಮ್ಮ ಫ್ರೆಂಡ್ಸ್ಗೆ?
ಅಲ್ಲ.
ಹಾಂ.
ಅವ್ರಿಗೂ ಬರ್ತೈತಿ, ನಿನ್ನಂಗಲ್ಲ ಅವ್ರು.
ನಾನು ಅವ್ರಿಗೆ ಹೇಳಾಕತ್ತೀನಿ, ನಮ್ಮ ಫ್ರೆಂಡ್ಸ್ಗೆ ಹೇಳಾಕತ್ತೀನಿ, ರೆಸಿಪಿ ತೋರ್ಸಾಕತ್ತೀನಿ ಅವ್ರ ರೆಸಿಪಿನ.
ಅಲ್ಲ ಅಲ್ಲ, ಹಿಂಗೆ ಆತನ.
ಹ್ಞೂ, ಈಗ ನೋಡ್ರಿ, ಪಲಾವಿನ ನೀರು ಮಸ್ತ್ ಕುದಿಯಾಕತ್ತ ಪಳ ಪಳ ಅಂತಂದು. 10 ಕೆಜಿ ಅಕ್ಕಿ ರೀ, 10 ಕೆಜಿ ಅಕ್ಕಿನೂ ಹಾಕಿಬಿಡೋದ್ರಿ ಈಗ. ಈಗ ಮಿಕ್ಸ್ ಮಾಡೋಣ ರೀ. ಸೋಯಾಬೀನ್ ನೋಡು ಓಡಾಕತ್ತಾವ. ಚಿಕನ್ ಪಲ್ಯ ಇಡ್ಬೇಕು, ಅದಕ್ಕೆಲ್ಲ ಮಸಾಲೆ ಹಾಕಿಬಿಟ್ಟೇನ್ರಿ ಈಗ. ಅಂದ್ರೆ ಎಲ್ಲ ಪೀಸ್ಗಳು ಮಸಾಲೆ ಮಸ್ತ್ ಹೀರ್ಕೊಲಿ ಅಂತ ಹೇಳಂತ ಎಲ್ಲ ಚಿಕನ್ ಮಸಾಲ, ಗರಂ ಮಸಾಲ, ಅಲ್ಲ ಬಳ್ಳಿ ಪೇಸ್ಟ್, ಮತ್ತೇನು ಹಾಕಿರಿ ಇದಕ್ಕೆ? ಅರ್ಶಿನ ಪುಡಿ, ಒಣ ಖಾರ, ಉಪ್ಪು, ನಿಂಬೆ ಹಣ್ಣು.
ಹಾಕ್ರಿ ಚಾಚಿ.
ಹಾಂ?
ಅದು ಅವನೇ ಓನ್ ಅದು.
ಇದನ್ನ ಏ ಬೇಡ, ಸುಮ್ಕೊಂಡ್ರಿ ಈಗ.
ಏ, ಒಂದ್ ನಾಲ್ಕು ಕಡ್ಡಿಗೆ ನಾಲ್ಕು ಚುಚ್ಚ್ರಿ.
ಎಲ್ಲ ಹಾಕೈತ್ರಿ, ಗರಂ ಮಸಾಲ ಎಲ್ಲ A to Z ರೀ. ಹಾಕಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ಮಿಕ್ಸ್ ಮಾಡಿದೆ ನಾನು ಚಿಕನ್. ಇದು ಪಲಾವು ಅಳ್ಳ ಮಟನ್ ಚಲೋ ಹೊತ್ನಾಗ ಇದಾಗ್ಬಿಡ್ಲದು ಹೆಸ್ರನ್ನ ಹೌದಿಲ್ಲ. ಈಗ ಪಾಪ ಅವನೊಳಗೆ ಹಾಕೋಣ ಅಂದೊಂದಿಷ್ಟು.
ಹ್ಞೂ ರೀ, ಅದು ಮಸಾಲೆ ಕಳ್ಸಿದ್ ನೋಡೇ ಬಾಯಾಗ ನೀರ್ ಬಂದು.
ಸಾಲಲ್ಲ. ಇಲ್ಲ, ಯಾಕೆ ಹೇಳ, ಚಿಕನ್ ಪೀಸ್ ಮತ್ತೆ ಕಡಿಮೆ ಆಗ್ತಾವಮ್ಮ ಎಲ್ಲರಿಗೆ ಅಂದ್ರೆ ಈಗ.
ಹ್ಮ್ ಹ್ಮ್ ತಗೋರಿ.
ಹಾಂ, ನಿಂಬೆಹಣ್ಣು ಹಾಕಿವ್ರಿ. ಹಾಂ, ನಿಂಬೆಹಣ್ಣು ಹಾಕಿರಿ ಮತ್ತು ಟೊಮೆಟೊ ಹಣ್ಣಿನ ಪೇಸ್ಟ್ ಐತ್ರಿ ಅದಕ್ಕೆ ಹಾಕೋದು ಇನ್ನು. ಹ್ಞೂ ರೀ, ಟೊಮೆಟೊ ಹಣ್ಣು ಭಾಳ ಅದಾವ ರೀ. ಏನಾಯ್ತು ನಿಮ್ದು ಪಲಾವ್ ಆತನ ಈಗ? ಅದ ಕುದಿಯಾಕೈತೆ ಏನ? ಕೈ ಇಡ್ಬೇಕಾಯ್ತು, ತಳಗ ಹಿಡ್ದಿತ್ತು. ಹಾಂ ಹಾಂ ಹ್ಞೂ ನೋಡ್ರಿಪ್ಪ, ನಮ್ಮ ಪಲಾವ್ ರೆಡಿ ಆತ್ರಿ. 10 ಕೆಜಿ ಪಲಾವ್ ನೋಡ್ರಿ ಇದು. ದೊಡ್ಡದೊಂದು ಗುಂಡಿ ತುಂಬ್ತ್ರಿ ಇದು. ಇದು ಎಲ್ಲಿಗೆ ನಸಿನ ಪಲಾವ್? ಆ ನಸ್ರಿನ
ಯಾರು?
ಪಲಾವ್ ಎಲ್ಲಿಗೆ ಈಗ ಅದು? ಬಾಯ್ ತಗೊಂಡ್ ಕುತ್ಕೊಂಡೆಲ್ಲ.
ಏ ಪಲಾವ್ ಪಲಾವ್ ಇದಕ್ಕೆ ಚಚ್ಚದ ನಮ್ಮ ಸರ್ಗಳಿಗೆ ಅವ.
ಸರ್ಗಳಿಗೇನ ಡಿಪಾರ್ಟ್ಮೆಂಟಿಗೆ ಕಳ್ಸ್ಬೇಕನ ಈಗ ಅದನ್ನ?
ಡಿಪಾರ್ಟ್ಮೆಂಟ್ ಕಳ್ಸೋದದ.
ಹ್ಞೂ ಹ್ಞೂ ಯಾಕಂದ್ರೆ ಇವ್ರೇನು ಇವ ಇಷ್ಟು ಪಲಾವ್ ಮಾಡ್ಯಾರ ಮತ್ತೆ ಇಷ್ಟೆಲ್ಲ ಅಡುಗೆ ಮಾಡಕತ್ತಾರ, ಏನು ತಿಂತಾರ ಏನು ಬಿಡ್ತಾರ ಅನ್ಬಾರ್ದಲ್ಲ.
ಅಂದ್ರ ಮೊನ್ನೆ ಪಲಾವ್ ಮಾಡಿದ್ರಲ್ಲ. ಏ ಇದು ನಮ್ಮ ಫ್ಯಾಮ್ಲಿಗೆ.
ಹ್ಞೂ ಅಲ್ಲ, ಅದು ಡಿಪಾರ್ಟ್ಮೆಂಟಿಗೆ ಹೋಗೋದು ಅದು.
ಅದ ಅದ ಅವ್ರಿಗೆ. ಅಂದ್ರ ಮೊನ್ನೆ ಚಲೋ ಮಾಡಿದ್ರ ಅಂತಂದ್ರ ಅದಕ್ಕ ನೀವ ಮಾಡ್ಕೊಡ್ರಿ ಮೇಡಮ್ ಅವ್ರ ಅಂತೇಳಿ ಅವ್ರು ಫೋನ್ ಹಚ್ಚಿದ್ರ.
ಹ್ಞೂ ಹಾಂ, ಚಲೋ ಆತ್ ಬಿಡು.
ಆಯ್ತು ತಗೋರಿ ಅದಾರ ನಮ್ ಲೇಬರ್ಸ್ಗಳು ಭಾಳ ಜನ ಅದಾರ ತಗೋರಿ ಅಂದೆ.
ಎಷ್ಟೊತ್ತಿಗೆ ಹೋಗ್ತಾರೆ ಈಗ ಅದನ್ನ? ಹೌದು ವಾ, ಲೇಬರ್ಸ್ ಮಾಡ್ಕೊಂಬಿಟ್ಟು ತಗೋ ನೀನು. ಆರಾಮಿಲ್ಲ ಅಂದ್ರೂ ಬಿಡೋಲ್ರಿ, ಆರಾಮಿದ್ರು ಬಿಡೋಲ್ರಿ ಪರಿನ ಇವ್ರು.
ಮಾಡ್ ಅಲ್ಲ.
ಬಿಡಂಗಿಲ್ಲ ಅವ್ರ.
ಮತ್ತು ನಮಗೆ ಅಂತಾರೆ, ನಮ್ಮ ಮನೆ ಆಗಿ ಮತ್ತೊಂದು 10 ದಿನ ಆದ್ರೆ ನೀವು ಹೋಗಕ್ಕೆ ಹೋಗ್ಬೇಡ್ರಿ ಊರಿಗೆ ಅಂತ, ಮನೆಗೆ ಹೋಗ್ಬೇಡ್ರಿ ಅಂತಾರ.
ಹೋಗಾಕ್ ಹೋಗ್ಬೇಡ್ರಿ ಅಂತಾರ. ಮತ್ ಫೋನ್ ಹಚ್ಚ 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 ಬರ್ರಿ ಅಂತಾರ.
ಹ್ಞೂ ಬರ್ರಿ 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 ಅಂತ ಸಮಾಧಾನ ಆಗಿಲ್ಲ ರೀ ಆಕಿಗೆ. ತನಗ ಒಬ್ಬಾಕಿ ಕುಂದ್ರಂಗ ಆಗೋಲ್ತಿಲ್ಲಿ.
ಇರ್ಲಿ ತಗೋ ಸಂಭಾಳ್ಸ್ಕೊ.
ಒಬ್ಬೇಕೆ ಇದ್ದಾಕೆಲ್ಲ ಮಾಡಿದ್ದಾಕೆಲ್ರಿ ಆಕಿ. ಇಲ್ಲಿ ಆಕಿಗೆ ಹೆಂಗಾರ ಆಕತ್ ಬಿಟ್ಟೈತಿ.
ಹಾ ಮತ್ತ.
ಹ್ಞೂ ಈಗ ನಮ್ದು ಅಡ್ಗೆ ಮಾಡೋಣ ಈಗ. ಆತು ಪಲಾವ್.
ಆಯ್ತು ಮಾಡಿ.
ಹ್ಞೂ ಇಲ್ಲಿ ನೋಡ್ರಿ, ಈಗ ಎಣ್ಣೆ ಕಾಯ್ತು. ಸ್ವಲ್ಪ ಉಳ್ಳಾಗಡ್ಡೆ ಹಾಕಿನ್ರಿ, ಫ್ರೈ ಆಗಲ್ರಿ. ಗೋಲ್ಡನ್ ಕಲರ್ ಬರೋರ್ಗು ಒಂದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ಇರ್ಲಿ, ಇನ್ನೊಂದು ಸ್ವಲ್ಪ ಎಷ್ಟು, ಇನ್ನೊಂದು ಸ್ವಲ್ಪ ಇದಾಗಿಲ್ಲ ಗೋಲ್ಡನ್ ಕಲರ್.
ಇನ್ನೂ ಸ್ವಲ್ಪ ಹಾಲು ತಡ್ರಿ, ಟೇಸ್ಟ್ ಆಕೈತಿ.
ಇನ್ನೊಂದು ಸ್ವಲ್ಪ ಆಗ್ಬೇಕಂತಡ್ರಿಪ್ಪ. ಆಗಲಿ ಎಂತ ಹೋಗಿ ಕಲಿತೇ ಬೈದ ನನ್ನ ಮಾತಾ ಕೇಳಲ್ತದ ಬಲಿ ಯಾಕ ಇವತ್ತು.
ಇವ್ರ ಹಚ್ಚಾರಲ್ಲ ಅದಕ್ಕೆ. ಬಳಿನ ಅಲ್ಲೇ ಅದಾವ ನೋಡ್ರಿ, ಅಲ್ಲೇ ಆಕಿನ ಫೋನ್ ಹಚ್ಚ ಅಂತ ಅಂತೇಳಿ ನಾನು ಹಚ್ತಾರೆ ಫೋನ್.
ಇವಾಗ ಚಿಕನ್ ಹಾಕೊಂಬಿಡನ್ರಿ. ಎಲ್ಲ ಇದ್ರೊಳಗೆ ಹಾಕಿಟ್ಟೀನಿ ರೀ ಮಸಾಲೆ. ಮಸಾಲೆ ಏನು ಮತ್ತೆ ಎಕ್ಸ್ಟ್ರಾ ಹಾಕೋಂಗಿಲ್ಲ. ಕೊಬ್ಬರಿ ಆಮ್ಯಾಗೆ ಟೊಮೆಟೊ ಹಣ್ಣಿನ ಪೇಸ್ಟ್ ಅಷ್ಟು ಹಾಕೋದ್ರಿ ಎಕ್ಸ್ಟ್ರಾ. ಎಲ್ಲ ಅದ್ರ ಹಾಕಿಟ್ಟಿವಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡೋಣ್ರಿ.
ಆಯ್ತು ಆಯ್ತು
ಅರ್ಬಿ ಎಲ್ಲ ಇಟ್ಟಿ ಪರಿ ನೀನು ತಮ್ಮೇಲೆ ಹೋಗಿಲ್ಲ.
ರೀ.
ಇದು ಅವನ್ನೊಳಗೆ ಹಾಕ್ತಾರಂತಲ್ರಿ, ಹಂಗಾಗಿತ್ತು ನಮ್ಮ ಚಿಕನಿಗೆ ಇದು. ಒಂದು ಕಡ್ಡಿ ಒಳಗೆ ಚುಚ್ಚಿ ಇಟ್ಬಿಟ್ಟಿನಿ ಅಂದ್ರೆ
ಕಡ್ಡಿನ ಸಿಗಲಿಲ್ಲ.
ಕಡ್ಡಿನ ಸಿಗ್ಲಿಲ್ಲ, ಏನು ಮಾಡೋದು. ಈ ಥರ ಮಾಡಿದ್ರೆ ಚಿಕನ್ನು ಒಡೆಯಂಗಿಲ್ರಿ.
ನೀವು ಎಷ್ಟೋ ತನಕ ಕುದಿಸಿದ್ರು ಟೇಸ್ಟ್ ಆಗುತ್ತಲ್ಲ ಹೊರತಾಗಿ ಸ್ವಲ್ಪ ಕಂಡ್ರ ಹೊಡೆಯಂಗಿಲ್ಲ ಇದು. ಹೆಸ್ರನ್ನ ಎಗ್ ಪಫ್ ಪಾರ್ಟಿಯನ? Egg puffs, puffs party, egg puffs, egg puffs. ಇಲ್ಲಿ ನೋಡ್ರಿ ಕೊಬ್ಬರಿ ಹಾಕಿದ್ರಿ. ಈಗ ಕೊಬ್ಬರಿ ಸ್ವಲ್ಪ ಹೊತ್ತು ಕುದ್ಮೇಲೆ ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ ಇವಾಗ ಟೊಮೆಟೊ ಹಣ್ಣಿಂದ ಪೇಸ್ಟ್ ಹಾಕಿಬಿಡಣ ರೀ. ಇಲ್ಲಿ ನೋಡ್ರಿ ಇವಾಗ ಸಾರು ರೆಡಿ ಆಗತ್ರಿ. ಅಲ್ಲಿ ರಾಯ್ತಾ ಮಾಡ್ಬೇಕ್ರಿ ಪಲಾವ್ಗೆ. ನಮ್ಮ ಹೆಸ್ರು ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಲ್ಲ. ಈಗ ಆಕಿ ಕಡೆ ಒಂದು ಗುಂಡಿ ಇಸ್ಕೊಳ್ಳೋಣ ರೀ. ಗುಂಡಿಯಾರಾಗಲಿ ಇಲ್ಲ ಡಬ್ರಿಯಾರಾಗಲಿ ಕೊಡಬಾರ್ವಾ ಅನ್ನ ಕಡಕ ಪಟ ಪಟ.
ಗುಂಡಿ ತಗೋರಿ ನಮ್ಮದ ಎಲ್ಲ.
ಹಾಂ, ಎಲ್ಲ ತೊಗೊಂಡು ಪಾರ್ಟಿ ಮಾಡೋಣ ಬಾ. ಹಾಂ, ಇಲ್ಲಿ ಲೈಟ್ ಹಾಕಿದ್ದೈತಲ್ಲ, ಎಷ್ಟು ಚೆನ್ನಾಗಿ ಕಾಣತೈತಿ ನಾವು. ಹಾಂ, ಮ್ಯಾಲಿನ ಐತಿ, ಹಚ್ಚಿಲ್ಲನ ಅದನ್ನ.
ನಮ್ಮ ಮನಿ ಸೆಟ್ಟ ಮಾಡಕ್ ಕೊಡತ್ತಿಲ್ಲ ನೀವು.
ಹೋಗ ನೇನೆ ನಡಿ, ಏನು ಸೆಟ್ ಆಗ್ತಿ ಬಿಡಾಕತ್ತಿ ಇಲ್ಲ ಕೈಲೇ.
ಈ ತಗೊಂತೀರಿ, ಸಣ್ಣ ತಗೊಂತೀರಿ.
ಸರಿಯಾ ಬಂದ್ರಮ್ಮ? ಲೇಟ್ ಮಾಡಿದ್ರಲ್ಲ, ಲೇಟ್ ಆಯ್ತಲ್ಲ.
ಸ್ಕೂಲಿಗೆ ಹೋಗಿದ್ದೆ ಬಡಮಿ.
ಅದ ಜಲ್ದಿ ಬಂದ್ರ ಸ್ಕೂಲ್ಗೆ ಹೋಗಿ.
ನಮ್ದು ಎಕ್ಸ್ಟ್ರಾ ಕ್ಲಾಸ್ ಇತ್ತು.
ಹ್ಞೂ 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 ನಿಮ್ದಪ್ಪ, ನಿಮ್ದು? ನೀನು ಬಂದೆ?
ಅವ್ನ್ ತಿನ್ನತಾನ.